Hey guys, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಆಫ್ಟರ್ ಲಾಂಗ್ ಟೈಮ್ ವಿಡಿಯೋಲ್ಲಿ ಬರ್ತಾ ಇದ್ದೇನೆ. ವರ್ಕಲ್ಲಿ ತುಂಬ ಬ್ಯುಸಿ ಇರುವುದರಿಂದ ಕಾರಣ ವಿಡಿಯೋ ಮಾಡಲಿಕ್ಕೆ ಆಗ್ತಾನೇ ಇರಲಿಲ್ಲ. ಸೊ ಇವತ್ತಿನ ವಿಡಿಯೋದಿಂದ ವಾಪಸ್ ಕಮ್ ಬ್ಯಾಕ್ ಮಾಡ್ತಾ ಇದ್ದೇನೆ. ಮುಂದಕ್ಕೆ ಸಹ ನಿಮ್ಮ ಪ್ರೀತಿ ಸಪೋರ್ಟ್ ಹೀಗೇನೇ ಇರಲಿ ಅಂತ ನಾನು ಭಾವಿಸ್ತೇನೆ. ಸೊ ಇವತ್ತಿನ ಕತೆ ಬಂದು ಗಣಪತಿ ಎಂಬ ಹುಡುಗಂದು. ಹೇಗೆ ಅವನು ಕಷ್ಟ ಬಂದರೂ ಅಡ್ಡಿ ಬಂದರೂ ಧೈರ್ಯವಿಟ್ಟು ತನ್ನ ಜೀವನವನ್ನು ಸಾಧನೆಯ ದಾರಿಯಲ್ಲಿ ತೆಗೆದುಕೊಂಡು ಹೋಗ್ತಾನೆ ನೋಡಿ. ಮುಂದೆ ಕಥೆಯಲ್ಲಿ ನಾನು ನಿಮಗೆ ವಿಡಿಯೋ ಎಂಡಲ್ಲಿ ಸಿಗ್ತೇನೆ. ಒಂದು ಹಳ್ಳಿಯಲ್ಲಿ ಗಣಪತಿ ಎಂಬ ಯುವಕನಿದ್ದನು. ಬಡ ಕುಟುಂಬದಲ್ಲಿ ಜನಿಸಿದ್ದರೂ ಹೃದಯದಲ್ಲಿ ದೊಡ್ಡ ಕನಸುಗಳು ಇದ್ದವು. ತಂದೆ ಕೂಲಿ ಕಾರ್ಮಿಕ, ತಾಯಿ ಗೃಹಿಣಿ. ಅವರ ದಿನಚರಿ ಕಷ್ಟಗಳಲ್ಲಿ ಸಾಗುತ್ತಿದ್ದರು. ಗಣಪತಿ ಯಾವಾಗಲೂ ಒಂದು ಮಾತನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡಿದ್ದನು: ಬದುಕಿನಲ್ಲಿ ಕಷ್ಟ ಬಂದರೆ ಅದನ್ನು ಧೈರ್ಯದಿಂದ ಎದುರಿಸಬೇಕು. ಗಣಪತಿ ಬಾಲ್ಯದಿಂದಲೇ ತೀವ್ರವಾಗಿ ಪರಿಶ್ರಮ. ಹಗಲು ಹೊಲದಲ್ಲಿ ಕೆಲಸ ಮಾಡಿ ರಾತ್ರಿ ಹೊತ್ತು ಪುಸ್ತಕವನ್ನು ಓದುತ್ತಿದ್ದನು. ಊರಿನಲ್ಲಿ ಅನೇಕರು ಅವನನ್ನು ನೋಡಿ ಆಶ್ಚರ್ಯಪಟ್ಟರು. ಇಷ್ಟು ಕಷ್ಟದ ಬದುಕಿನಲ್ಲಿ ಇದ್ದರೂ ಹೇಗೆ ಇಷ್ಟು ನಗುಮುಖದವನು? ಆದರೆ ಗಣಪತಿಯ ಮನಸ್ಸಿನಲ್ಲಿ ಒಂದೇ ಧೈರ್ಯ: ಬದುಕನ್ನು ಬದಲಾಯಿಸುವುದು ಸಾಧ್ಯ. ಒಂದು ದಿನ ಊರಿನಲ್ಲಿ ದೊಡ್ಡ ಹಬ್ಬ. ಎಲ್ಲರೂ ಗಣೇಶನ ಚತುರ್ಥಿಯ ಹಬ್ಬವನ್ನು ಆಚರಿಸುತ್ತಿದ್ದರು. ಗಣಪತಿ ತನ್ನ ಮನೆಯಲ್ಲಿ ಚಿಕ್ಕ ಗಣೇಶನ ವಿಗ್ರಹವನ್ನು ತಂದನು. ಬಣ್ಣ ಹಾಕಿ ಹೂವಿನಿಂದ ಅಲಂಕರಿಸಿದನು. ಸಣ್ಣ ಮಂಟಪವನ್ನು ಮಾಡಿದನು. ಆದರೆ ಅತಿ ಮುಖ್ಯವಾದ ಅವನು ಎಲ್ಲರಿಗೂ ಹೇಳಿದ ಮಾತು: ಗಣೇಶನ ಪಾಠ ನಮಗೆ ಒಂದೇ, ಅಡಿಯನ್ನು ಶಕ್ತಿಯಿಂದ ಎದುರಿಸಬೇಕು. ಸಮಸ್ಯೆ ಬಂದರೆ ಅದು ನಮ್ಮನ್ನು ಬೆಳೆಸುವುದಕ್ಕೆ ಬಂದಿದೆ. ಈ ಮಾತು ಊರಿನ ಅನೇಕ ಜನರಿಗೆ ಮನಸ್ಸಿಗೆ ಹಚ್ಚಿತ್ತು. ಗಣಪತಿಯ ಜೀವನ ಶೈಲಿ ಹಾಗೆಯೇ ಇತ್ತು. ಅವನು ಯಾವಾಗಲೂ ಗಣೇಶನಂತೆ ಅಡಿಗಳನ್ನು ಹಾದಿಯ ಮೆಟ್ಟಲು ಮಾಡಿಕೊಳ್ಳುತ್ತಿದ್ದನು. ಅವನ ಕನಸು ಸಣ್ಣ ಕಾರ್ಖಾನೆಯನ್ನು ಆರಂಭಿಸುವುದು. ಹಣ ಇರಲಿಲ್ಲ, ಆದರೆ ಆತಂಕವಾಗಲಿಲ್ಲ. ದಿನವೂ ಸ್ವಲ್ಪ ಸ್ವಲ್ಪವಾಗಿ ಹಣವನ್ನು ಸಂಗ್ರಹಿಸಿದನು. ಕೆಲಸ ಮಾಡಿ ಕೊನೆಗೆ ಸಣ್ಣ ಯಂತ್ರಗಳನ್ನು ಖರೀದಿಸಿ ಒಂದು ಹಿಟ್ಟಿನ ಕಾರ್ಖಾನೆಯನ್ನು ಆರಂಭಿಸಿದನು. ಆರಂಭದಲ್ಲಿ ಅನೇಕರು ಹಾಸ್ಯವಾಯಿತು, ಇವನಿಂದ ಏನಾಗುತ್ತೆ ಅಂತ ಜನರು ಹೇಳ್ತಾ ಇದ್ರು. ಆದರೆ ಗಣಪತಿ ನಿಲ್ಲಿಲ್ಲ. ಅವನ ಪರಿಶ್ರಮ, ಅವನ ನಂಬಿಕೆ, ಅವನ ದೃಢತೆ ಎಲ್ಲವೂ ಸೇರಿ ಅವನಿಗೆ ಯಶಸ್ಸನ್ನು ತಂದುಕೊಟ್ಟಿದವು. ಒಂದು ಕಾಲದಲ್ಲಿ ಹೊಟ್ಟೆಗಿಟ್ಟು ಊಟಕ್ಕೆ ಕಷ್ಟವಾಗುತ್ತಿದ್ದ ಕುಟುಂಬ ಆತನಿಂದ ಎಲ್ಲ ಸೌಲಭ್ಯಗಳನ್ನು ಆಯಿತು. ಅವನು ಯಶಸ್ಸು ಕಂಡ ಮೇಲೆ ಊರಿನ ಇತರ ಬಡ ಕುಟುಂಬಗಳ ಮಕ್ಕಳಿಗೆ ಸಹಾಯ ಮಾಡಲು ಶುರು ಮಾಡಿದನು. ಅವರಿಗೆ ಕಲಿಯಲು, ಕನಸು ಕಾಣಲು ಪ್ರೋತ್ಸಾಹ ನೀಡುತ್ತಿದ್ದನು. ಗಣಪತಿಯ ಜೀವನವೇ ಒಂದು ಪಾಠವಾಯಿತು. ಕಷ್ಟ ಬಂದರೂ ಅಡಿ ಬಂದರೂ ಧೈರ್ಯವಿಟ್ಟು ಮುಂದೆ ಹೋದರೆ ಸಾಧನೆ ಖಚಿತ. ಹೇ ಗಾಯ್ಸ್, ಸ್ಟೋರಿ ಹೇಗಿತ್ತು ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ಸ್ಟೋರಿ ಇಷ್ಟವಾದಲ್ಲಿ ಲೈಕ್, ಶೇರ್ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅಷ್ಟೇ ಅಲ್ಲ, ನೋಟಿಫಿಕೇಶನ್ ಬೆಲ್ಲನ್ನು ಪ್ರೆಸ್ ಮಾಡೋದನ್ನು ಸಹ ಮರಿಬೇಡಿ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ stay tuned, knowledge happy, take care of self and bye bye.
It's not a game. It's a rage thing.